ಸಮಸ್ತ ಯೂಟ್ಯೂಬ್ ವಾಹಿನಿಯ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು ಇಂದಿನ ಈ ವಿಡಿಯೋದಲ್ಲಿ ಅತಿ ವೇಗವಾಗಿ ಯಾವ ರೀತಿ ಸ್ತ್ರೀ ಅಥವಾ ಪುರುಷ ವಶೀಕರಣ ಮಾಡಬಹುದು ಅಂತ ನಾನು ನಿಮಗೆ ತಿಳಿಸಿಕೊಡ್ತೇನೆ ವೀಕ್ಷಕರೇ ಅದಕ್ಕೂ ಮುಂಚೆ ಇದನ್ನು ಯಾವುದೇ ಕೆಟ್ಟ ಕೆಲಸಗಳಿಗೆ ಉಪಯೋಗಿಸೋಬೇಡಿ ಕೇವಲ ನಿಮ್ಮ ಪ್ರೀತಿ ನಿಮ್ಮನ್ನು ಬಿಟ್ಟು ಹೋಗಿದರೆ ನಿಮಗೆ ಪ್ರೀತಿ ಸಿಗದಿದ್ದರೆ ಅದನ್ನು ಮತ್ತೆ ಪಡೆದುಕೊಳ್ಳಿಕ್ಕೆ ಮಾತ್ರ ಉಪಯೋಗಿಸಿ ಅಂತ ಹೇಳ್ತಾ ಪ್ರಾರಂಭಿಸೋಣ ನೀವು ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಪಕ್ಕದಲ್ಲೇ ಬೆಲ್ ಐಕಾನ್ ಇದೆ ಕ್ಲಿಕ್ ಮಾಡ್ಕೊಳ್ಳಿ ಇದರಿಂದ ನಾವು ಮಾಡೋ ವಿಡಿಯೋನ ಮೊದಲು ನೀವೇ ನೋಡ್ಬೋದು ಹಾಗೆ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಕಾಣಿಸ್ತಾ ಇದೆ ಕರೆ ಮಾಡಿ ಎಂಥದ್ದೇ ಕಷ್ಟವಾದ ಸಮಸ್ಯೆ ಇದ್ದರೂ ಕೇವಲ ಏಳೇ ದಿನದಲ್ಲಿ ಶಾಶ್ವತ ಪರಿಹಾರವನ್ನು ಮಾಡಿಕೊಡ್ತೇವೆ ವೀಕ್ಷಕರೇ ಹಾಗಾದರೆ ಬನ್ನಿ ಇಂದಿನ ವಿಡಿಯೋವನ್ನು ಪ್ರಾರಂಭಿಸೋಣ ಈ ಒಂದು ವಶೀಕರಣ ಮಾಡೋದಕ್ಕೆ ಯಾವ ಯಾವ ವಸ್ತುಗಳ ಉಪಯೋಗ ಇದೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೇನೆ ಈ ವಶೀಕರಣ ಮಾಡೋದಕ್ಕೆ ಉಪಯೋಗವಿರೋದು ಕೇವಲ ಒಂದು ವೀಳ್ಯದ ಎಲೆ ಕಪ್ಪು ಶಾಯಿಯ ಮಾರ್ಕರ್ ಹಾಗೂ ಎರಡು ಲವಂಗ ಲವಂಗ ಏನು ನಾವು ಅಡುಗೆಯಲ್ಲಿ ಉಪಯೋಗಿಸ್ತೇವಲ್ಲ ಆ ಲವಂಗ ಎರಡು ಲವಂಗ ಒಂದು ವೀಳ್ಯದೆಲೆ ಹಾಗೂ ಮಾರ್ಕರ್ ಈ ಮೂರು ವಸ್ತುಗಳಿಂದ ಅತ್ಯಂತ ಶಕ್ತಿಶಾಲಿ ವಶೀಕರಣವನ್ನು ಮಾಡ್ಬೋದು ವೀಕ್ಷಕರೇ ಈ ಒಂದು ವಶೀಕರಣವನ್ನು ಈ ಹಿಂದೆ ನೀವು ಎಲ್ಲಿಯೂ ನೋಡಿರೋದಕ್ಕೆ ಸಾಧ್ಯವಿಲ್ಲ ಹಾಗೂ ಇದನ್ನು ನಿಮಗೆ ಯಾರೂ ತಿಳಿಸೋದು ಇಲ್ಲ ಯಾಕಂದರೆ ಇದೊಂದು ತುಂಬ ಪವರ್ಫುಲ್ ಆದಂತಹ ಶಕ್ತಿಶಾಲಿ ವಶೀಕರಣ ವಿದ್ಯೆ ನಾನು ನಿಮಗೆ ಇವತ್ತು ತಿಳಿಸ್ಕೊಡ್ತೇನೆ ವೀಕ್ಷಕರೇ ನಿಮ್ಮ ಬಳಿ ಮಾರ್ಕರ್ ಇಲ್ಲ ಅಂದರೆ ಪೆನ್ನಿನ ಸಹಾಯದೊಂದಿಗೆ ಕೂಡ ನೀವು ಈ ವಿದ್ಯೆಯನ್ನು ಈ ವಶೀಕರಣವನ್ನು ಮಾಡ್ಕೋಬೋದು ನಾನು ಹೇಗೆ ಅಂತ ತಿಳಿಸ್ಕೊಡ್ತೀನಿ ನೋಡಿ ಮೊದಲಿಗೆ ಈ ವೀಳ್ಯದ ಎಲೆಯನ್ನು ತೆಗೆದುಕೊಂಡು ಈ ರೀತಿ ಹಿಡ್ಕೋಬೇಕಾಗ್ತದೆ ವೀಕ್ಷಕರೇ ಮುಖ ಮೇಲೆ ಮಾಡಿ ಮುಖವನ್ನು ಮೇಲೆ ಮಾಡಿ ಹಿಡಿದುಕೊಳ್ಬೇಕಾಗ್ತದೆ ನಂತರ ಒಂದು ಚೌಕಾಕಾರವನ್ನು ಬರಿಬೇಕು ಈ ರೀತಿ ಚೌಕಾಕಾರವನ್ನು ಬರೆದು ನೀವಿಲ್ಲಿ ನೋಡ್ಬೋದು ಹನ್ನೆರಡು ವೀಕ್ಷಕರೇ ನೀವಿಲ್ಲಿ ನೋಡ್ಬೋದು ವೀಕ್ಷಕರೇ ಯಾವ ರೀತಿಯಲ್ಲಿ ಹನ್ನೆರಡು ಚೌಕಗಳನ್ನು ನಾನು ಬರೆದಿದ್ದೀನಿ ಅಂತ ಮೊದಲಿನ ಸಾಲಿನಲ್ಲಿ ಒಂದು ಎರಡನೆಯದರಲ್ಲಿ ಒಂಬತ್ತು ಮೂರನೆಯದರಲ್ಲಿ ಇಪ್ಪತ್ತೇಳು ಹಾಗೂ ನಾಲ್ಕನೇ ಫಸ್ಟ್ ಲೈನಲ್ಲಿ ಒಂದು ಒಂಬತ್ತು ಇಪ್ಪತ್ತೇಳು ಎರಡನೇ ಸಾಲಿನಲ್ಲಿ ಐದು ಎರಡನೇ ಸಾಲಿನಲ್ಲಿ ಐದು ನಾಲ್ಕು ಹಾಗೂ ಅರುವತ್ತ ಒಂಬತ್ತು ಮೂರನೇ ಸಾಲಿನಲ್ಲಿ ಒಂದು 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 ಹಾಗೂ ನಾಲ್ಕನೇ ಸಾಲಿನಲ್ಲಿ ಒಂಬತ್ತು ಎಂಟು ತೊಂಬತ್ತೊಂಬತ್ತು ನೀವು ನೋಡ್ಬೋದು ವೀಕ್ಷಕರೇ ಯಾವ ರೀತಿಯಾಗಿ ಒಂದು ಒಂಬತ್ತು ಇಪ್ಪತ್ತೇಳು ಮೊದಲನೇ ಸಾಲಿನಲ್ಲಿ ಒಂದು ಒಂಬತ್ತು ಇಪ್ಪತ್ತೇಳು ಎರಡನೇ ಸಾಲಿನಲ್ಲಿ ಐದು ನಾಲ್ಕು ಅರವತ್ತೊಂಬತ್ತು ಮೂರನೇ ಸಾಲಿನಲ್ಲಿ ಒಂದು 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 ನಾಲ್ಕನೇ ಸಾಲಿನಲ್ಲಿ ಒಂಬತ್ತು ಎಂಟು ತೊಂಬತ್ತೊಂಬತ್ತು ಈ ರೀತಿಯಾಗಿ ಬರ್ಕೋಬೇಕಾಗ್ತದೆ ವೀಕ್ಷಕರೇ ಆನಂತರ ಮೇಲೆ ನೀವು ಯಾವ ಸ್ತ್ರೀಯನ್ನ ವಶೀಕರಣ ಮಾಡ್ಕೋಬೇಕು ಅಂತ ಇರ್ತಿರಲ್ಲ ಅವರ ಹೆಸರನ್ನು ಬರಿಬೇಕು ಈ ರೀತಿ ಹೆಸರನ್ನು ಬರ್ಕೋಬೇಕಾಗ್ತದೆ ಮೇಲೆ ಕೆಳಗೆ ನಿಮ್ಮ ಹೆಸರು ನೋಡಿ ವೀಕ್ಷಕರೇ ನೀವು ಯಾರನ್ನ ವಶೀಕರಣ ಮಾಡ್ಕೋಬೇಕು ಅಂತ ಇರ್ತಿರಲ್ಲ ಅವರ ಹೆಸರನ್ನ ಮೇಲೆ ಬರೀಬೇಕು ನಿಮ್ಮ ಹೆಸರನ್ನು ಕೆಳಗೆ ಬರೀಬೇಕು ಆ ನಂತರದಲ್ಲಿ ಆನಂತರದಲ್ಲಿ ಮೇಲೆ ಹರಿಮ್ ಅಂತ ಬರಿಬೇಕು ಹ್ರೀಮ್ ಅಂತ ಬರೀಬೇಕು ವೀಕ್ಷಕರೇ ಈಗ ನೋಡಿ ಯಾವ ರೀತಿ ಎಲೆ ಕಾಣ್ತಾ ಇದೆ ಹೀಮ್ ನೀವು ವಶೀಕರಣ ಮಾಡಬೇಕಾದವರ ಹೆಸರು ಈ ಚೌಕಾಕಾರದಲ್ಲಿ ನಂಬರ್ಗಳು ಹಾಗೂ ಕೆಳಗೆ ನಿಮ್ಮ ಹೆಸರು ಆ ನಂತರ ಮೇಲಿನಿಂದ ಈ ರೀತಿ ಹಿಡ್ಕೊಂಡು ಎರಡು ಲವಂಗ ಏನು ಹೇಳಿದ್ದೆ ಆ ಲವಂಗವನ್ನು ನಿಮ್ಮ ಬಾಯಲ್ಲಿ ಹಾಕೋಬೇಕಾಗ್ತದೆ ಈ ಎರಡು ಲವಂಗವನ್ನು ನಿಮ್ಮ ಬಾಯಲ್ಲಿ ಹಾಕಿಕೊಂಡು ನೀವು ಯಾವ ಸ್ತ್ರೀಯನ್ನು ವಶೀಕರಣ ಮಾಡ್ಕೋಬೇಕು ಅಂತ ಇರ್ತೀರಲ್ಲ ಅವರನ್ನು ನೆನೆಸ್ಕೋಬೇಕಾಗ್ತದೆ ವೀಕ್ಷಕರೇ ಮಾಡೋದಕ್ಕೆ ಸೂಕ್ತವಾದಂತಹ ಸಮಯ ಯಾವುದಪ್ಪ ಅಂತ ಕೇಳಿದ್ರೆ ನೀವು ಮಲಗೋದಕ್ಕಿಂತ ಮುಂಚೆ ಈ ಒಂದು ವಿದ್ಯೆಯನ್ನು ಪ್ರಯೋಗಿಸಿದ ನಂತರ ನೀವು ಮಲ್ಕೊಳ್ಳೋದು ತುಂಬ ಅಗತ್ಯವಾಗಿರ್ತದೆ ಹಾಗಾಗಿ ಇದನ್ನು ರಾತ್ರಿ ಹತ್ತು ಗಂಟೆ ಮೇಲೆ ಅಥವಾ ನೀವು ಮಲಗುವ ಸಮಯದಕ್ಕಿಂತ ಮುಂಚೆ ಪ್ರಯತ್ನಿಸೋದು ತುಂಬ ಉಪಕಾರಿಯಾಗ್ತದೆ ಈ ಒಂದು ಮಾಡಿದ ನಂತರ ನೀವು ನಿದ್ದೆ ಮಾಡೋದ್ರಿಂದ ಇದು ಅತಿ ಹೆಚ್ಚು ಪ್ರಭಾವಶಾಲಿಯಾಗಿ ನಡೀತದೆ ವೀಕ್ಷಕರೇ ಈ ಎರಡು ಲವಂಗವನ್ನು ನಿಮ್ಮ ಬಾಯಲ್ಲಿ ಹಾಕಿಕೊಂಡು ಓಂ ಶ್ರೀ ವಶೀಕರಣಾಯ ನಮಃ ಅಂತ ಇಪ್ಪತ್ತೊಂದು ಬಾರಿ ಪಠಿಸ್ಕೋಬೇಕಾಗ್ತದೆ ಹಾಗೂ ಇದನ್ನು ಮೇಲಿನಿಂದ ಮೇಲಿನಿಂದ ಈ ರೀತಿ ಮಡ್ಚ್ಕೋಬೇಕು ಒಂದು ಹಾಗೂ ಎರಡು ಈ ರೀತಿ ಮಡ್ಚ್ಕೊಂಡು ನೀವು ಮಲಗ್ತಿರಲ್ಲ ತಲೆದಿಂಬಿನ ಕೆಳಗೆ ಇದನ್ನು ಇಟ್ಟುಕೊಂಡು ನೀವು ಮಲ್ಕೊಂಡ್ರೆ ಹಾಗೂ ಇದನ್ನು ನಿಮ್ಮ ಬಾಯಲ್ಲಿ ಹಾಕ್ಕೊಂಡು ನೀವು ಮಲ್ಕೋಬೇಕಾಗ್ತದೆ ವೀಕ್ಷಕರೇ ಇದನ್ನು ಬಾಯಲ್ಲಿ ಹಾಕ್ಕೊಂಡು ಈ ಈ ಒಂದು ವೀಳ್ಯದೆಲೆಯನ್ನು ತಲೆದಿಂಬಿನ ಕೆಳಗೆ ಇಟ್ಟುಕೊಂಡು ಮಲಗಿದ್ದೇ ಆಯಿತು ಅಂತ ಹೇಳಿದ್ರೆ ಅತಿ ಶೀಘ್ರದಲ್ಲಿ ಆ ಸ್ತ್ರೀ ನಿಮ್ಮ ವಶ ಆಗ್ತಾಳೆ ಅಥವಾ ಆ ಪುರುಷ ನಿಮ್ಮ ವಶ ಆಗ್ತಾನೆ ನೋಡಿದ್ರಲ್ಲ ವೀಕ್ಷಕರೇ ಇದು ಅತ್ಯಂತ ಪ್ರಭಾವಶಾಲಿ ಹಾಗೂ ಯಾರಿಗೂ ಗೊತ್ತಿರದ ಬಲಿಷ್ಠ ಹಾಗೂ ತುಂಬ ಶಕ್ತಿಶಾಲಿ ವಶೀಕರಣ ಯಂತ್ರ ಇದನ್ನು ಪ್ರಯೋಗಿಸಿ ವೀಕ್ಷಕರೇ ಇದು ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗ್ತದೆ ಹಾಗೂ ಇದನ್ನು ಯಾವುದೇ ಕೆಟ್ಟ ಕೆಲಸಗಳಿಗೆ ಉಪಯೋಗಿಸಬೇಡಿ ಕೇವಲ ಒಳ್ಳೆಯ ಕೆಲಸಗಳಿಗೆ ಮಾತ್ರ ಉಪಯೋಗಿಸಿ ಅಂತ ಹೇಳ್ತಾ ಇದ್ದೇನೆ ವೀಕ್ಷಕರೇ ಹಾಗೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪಕ್ಕದಲ್ಲೇ ಬೆಲ್ಲೈಕಾನ್ ಇಡೆ ಕ್ಲಿಕ್ ಮಾಡಿಕೊಳ್ಳಿ ಹಾಗೆ ನಿಮ್ಮ ಜೀವನದಲ್ಲಿ ಯಾವುದೇ ಕಷ್ಟವಾದಂತಹ ಕ್ಲಿಷ್ಟಕರ ಸಮಸ್ಯೆಗಳಿದ್ದರೆ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಇದೆ ಕರೆ ಮಾಡಿ ಮುಕ್ತವಾಗಿ ಮಾತಾಡಿ ಎಲ್ಲ ಸಮಸ್ಯೆಗಳಿಗೂ ಕೇವಲ ಹನ್ನೊಂದು ದಿನಗಳ ಒಳಗೆ ಶಾಶ್ವತ ಪರಿಹಾರ ಮಾಡಿಕೊಳ್ಳಲಾಗ್ತದೆ ವೀಕ್ಷಕರೇ ನಮಸ್ಕಾರ